Hi, welcome to my channel.
என்ன சொல்றது எனக்கே தெரியலையே.
ಇವತ್ತು ಸ್ವಾತಂತ್ರ್ಯ ದಿನಾಚರಣೆ, ಬಾವುಟ ಹಾರಿಸೋಣ ಅಂತಿದ್ದೀವಿ. ನಮ್ಮ ಹೊಸ ಮನೆಗೆ ಬಂದಿದ್ದೀವಿ.
ಮತ್ತೆ ಬಾತ್ರೂಮ್ ಕ್ಲೀನಿಂಗ್ ನಡೀತಾ ಇದೆ.
ಇಲ್ಲಿ ನೋಡಿ,
ಅದನ್ನ ನೋಡಕ್ ಮೇಯ್ನ್ ಆಗಿ ಬಂದಿದ್ದು. ಹಂಗೆ ಬಾವುಟ ಆರ್ಸನ ಅಂದ್ರೆ
ಆಮೇಲೆ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ, ಎಲ್ಲರೂ ಜೊತೆಗೆ ಸೇರಿಸ್ಕೊಂಡು ಬಾವುಟ ಹಾರಿಸೋಣ ಅಂತಿದ್ದೀವಿ. ಇನ್ನೂ ಏನು ತಂದಿಲ್ಲ, ತಗೊಂಬರ್ಬೇಕು ಹೋಗಿ.
ಅದಕ್ಕೆ ಮುಂಚೆನೆ ಎಲ್ಲ ನಾವು ಬಾಯಲ್ಲಿ ಹೇಳ್ತಾ ಇದೀವಿ, ಮಾಡ್ಬೇಕು ಅದನ್ನ.
ಹ್ಞೂ
ನೋಡೋಣ ಹೆಂಗ್ ಹೋಗುತ್ತೆ ಈ ದಿನ ಅಂತ.
ಹ್ಞೂ
ಇಲ್ಲೊಂದು ಹುಡುಗಿ ಇದ್ದಾಳೆ, ಅವಳು ನಮ್ಮಮ್ಮ ನೋಡಿ ಎದ್ರ್ಕೊಂಡು ಎದ್ರ್ಕೊಂಡು ಓಡೋಗ್ತಿದ್ದಾಳೆ.
ಬಾಯ್ ಬಾ.
ಯಾರು ನಡ್ಕೊಂಡ್ ಬಂದೆ? ಎಲ್ಲಿ ಓಡೋಗ್ತಿದ್ಯಾ?
ಯಾರೋ ಪುಡ್ಚಿಟ್ ಬರ್ತಾರೆ.
ಯಾಕೆ ಹಿಂಗೆ ಎದ್ರ್ಕೊಂಡು ಓಡ್ತಾ ಇದ್ದೀರಾ ಎಲ್ಲ? ಕ್ಯಾ ಭಯ್ಯಾ ಹೋ ಗಯಾ? ಕ್ಲೀನ್ ಹೋ ಗಯಾ? ये स्मेल है ना, वो मिरर वाइप नहीं करा,
कौन सा है? वो सूखा गीला कपड़ा से करते हैं, फिर बाद में सूखा कपड़ा मार देता हूँ।
वो मार्क मार्क है ना मिरर में,
ये नहीं करते नहीं, वो
वो मिरर भी वैसा है।
वैसा है वो।
हाँ, அவங்க மிரருக்கு சொல்லிட்டு இருந்தா.
என்னென்னமோ போடுறாங்க அதுக்கு.
என்ன போட்டு இவ்வளோ வெள்ளையாக்குறாங்க? ಬಾತ್ರೂಮ್ ಬೆಳ್ಳಗಾಗಕ್ಕೆ ಏನೇನು ಹಾಕ್ತಾರೋ ಗೊತ್ತಿಲ್ಲ. ಎಷ್ಟು ವಾಸನೆ ಇದೆ, ಆಸಿಡ್ಗಿಂತ ಬೇರೆ ವಾಸನೆ ಅಲ್ಲ.
ರೆಡ್ ಕಲರ್ ಎಲ್ಲ அடிச்சிருக்காங்க. ஆமாம்.
हाँ, थोड़ा क्लीन हो गया इधर है।
नहीं, वो मैं मेरा सुखमते से किया था, लेकिन सूखा कपड़ा मारने का भूल गया था, वो नीचे भी कर देता हूँ जाने का।
हाँ, वो नीचे हाँ कर दो भाई, கீழே பண்றாங்களாம் க்ளீன்.
என்ன
அதான் மிரர் க்ளீன் ஆகல கீழே.
भेज दिया था, लेकिन सूखा कपड़ा मारना भूल गया।
हाँ, कन्नड़ा भी थोड़ा थोड़ा सीखो ना, मैं यूट्यूब में डालता हूँ, ओके आपको
हाँ, कोई बात नहीं।
थोड़ा थोड़ा सीखो कन्नड़ा।
वो आपका चैनल का नाम क्या है?
Sharanya MS।
Sharanya M S।
हाँ
वो जो जिस नाम में बुक किया था आपको, वही नाम पे यूट्यूब का चैनल है।
हाँ, मैं सेंड करती हूँ आपको।
ठीक है, आप सेंड कर दीजिएगा, मैं दोस्त को शेयर करेंगे।
हाँ, सब्सक्राइब। हाँ हाँ, सेंड करो। कन्नड़ा में बोलो, नमस्ते बोलो, नमस्कार।
नमस्ते।
कन्नड़ा सीखो, मुझे हिंदी अच्छा से नहीं आता है।
கீழே க்ளீன் பண்ணிட்டாங்களா?
ಏನಮ್ಮ, ನೋ ಬ್ರೋಕರ್ಗೆ ದುಡ್ಡು ಕೊಟ್ಟರು ನೀವು ಕ್ಲೀನ್ ಮಾಡ್ತಾ ಇದ್ದೀರಾ? ಅದು ಕ್ಲೀನ್ ಮಾಡಿಲ್ಲ, ಅವ್ರಿಗೆ ಗೊತ್ತಾಗಿಲ್ಲ ಎತ್ಬಿಟ್ಟು ಮಾಡ್ಬೇಕಂತ, ನಾವು ಹೇಳಲಿಲ್ಲ.
ನಮ್ಮ ಮನೆ ನಾವು ಮಾಡಬೇಕು.
ಬಾಡಿಗೆಗೆ ಬರ್ತಾರಲ್ಲ ನಾಳೆ, ಮಾಡಲೇಬೇಕಲ್ಲ.
ಕೈ ಕಿವುಚೆಲ್ಲ ಇರುತ್ತೆ.
ಕಟ್ ಮಾಡಿದೆ ಅಂತೆ ಅವರು, ಕೈ ಕಟ್ ಮಾಡಿದೆ ಅಂತೆ ಅವ್ರದ್ದು, ತೋರಿಸಿದ್ರು ಕೈ.
ಬಾತ್ರೂಮ. ಹಾಂ, அது எடுத்துட்டு இப்படி கழுவி பொண்ணு இல்லையா?
ತೆರೀಲಿ.
ஆத்திர சொல்லி உடஞ்சிருது.
ಅರ್ಜೆಂಟ್ ಅವ್ರಿಗೆ ಈ ಸ್ಲಾಟ್ ಸ್ಲಾಟ್ ಅಂತ ಬುಕ್ ಆಗಿದೆ ಅಲ್ಲ, ಓಡಬೇಕಲ್ಲ.
அது க்ளீன் பண்ணிட்டாங்க மேலே
ನೀಟಾಗಿದೆ,
ம், நல்லா இருக்கு, நீட்டாக
ಬೇರೆ ಎಲ್ಲ ನೀಟಾಗಿದೆ. ಇದು ಫಸ್ಟ್ ನಾವು ಆವಾಗ ಅರ್ಜೆಂಟಲ್ಲಿ ಯೋಚನೆ ಮಾಡಿಲ್ಲ ಫಸ್ಟ್ ಬಿಡಬೇಕಾದ್ರೆ. ನೀನು ಹೋಗಿ ಫ್ಲಾಗ್ ತಗೊಬರೋಣ.
நல்லா இருக்கும் பாத்ரூம் நல்லா இருக்கும்.
ಇನ್ನೇನು ಅದೊಂದು ಫಿಕ್ಸ್ ಮಾಡಬೇಕಲ್ವಾ? ಫೋಟೋ ತಗೊಂಡಿದ್ದೀನಿ ಬಾತ್ರೂಮ್ದು ಎಲ್ಲ. ಅಂದರೆ ಬಾಡಿಗೆಗೆ ಬರ್ತಾ ಇದ್ದಾರೆ ಇವಾಗ ಫೋಟೋ ತಗೊಂಡು ಏನು ಮಾಡೋದು, ಮುಂದಕ್ಕೆ ಯೂಸ್ ಆಗುತ್ತೆ ಅಷ್ಟೇ.
ಹ್ಮ್.
ಫ್ಯಾನ್ ಹಾಕಿ. ಇದು ಸೈಕಲ್ ಓಡಿಸು.
ಬಾತ್ರೂಮ್ ಚೆನ್ನಾಗಿ ಮಾಡಿದ್ದಾರೆ. ಬಾತ್ರೂಮ್ ಎಲ್ಲ ಅಲ್ಲಿ ಸ್ಮೆಲ್ ಜಾಸ್ತಿ ಘಾಟ್ ಇರ್ತದೆ, ಫ್ಯಾನ್ ಹಾಕ್ಬಿಟ್ಟು.
ಯಾಕೆ ಯಾಕೆ ಪೋಯಲೆ ಎಲ್ಲ ಓಡೋಗ್ತಾ ಇದ್ಯಾ ನೋಡಿ.
ಎಲ್ಲೂ ಮಾಡಿಲ್ಲಪ್ಪ.
ನಿನ್ ವಿಡಿಯೋ ಯೂಟ್ಯೂಬಲ್ಲಿ ಹಾಕ್ತೀನಿ ನಾನು, ಈ ತರ ಮಾಡ್ತಾ ಇರೋದೆಲ್ಲ, ಈ ಹುಡ್ಗಿ ಈ ತರ ಮಾಡ್ತಾ ಇದೆ ಅಂತ.
ನೀಟಾಗಿ ಮಾಡಿದ್ದಾರೆ, ಚೆನ್ನಾಗಿ ಹೋಗಿದ್ದಾರೆ.
ಹಾಕ್ಲಾ? ಹಾಕ್ಲಾ?
ಹಾ, ಹೌದು.
ಹಾಕ್ತೀನಿ.
ಇನ್ನೊಂದು 2-3 ತಿಂಗಳಾದ್ಮೇಲೆ ನಿನ್ ನಾಲ್ಕು ಮನೆ.
ಒಂಡಿ ಕಾಕ இப்போ சரு போட வந்திருக்கிறேன்.
ಈ ವಿಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ಆಡಿಯೋ ರೆಕಾರ್ಡ್ ಆಗ್ತಿದೆ ಅಂತಲೇ ಅಂದ್ಕೊಂಡಿದ್ದೆ ನಾನು. ಬಟ್ ಸಡನ್ನಾಗಿ ಯಾವಾಗ ಮೈಕ್ ಆಫ್ ಆಯ್ತು ಅಂತ ನಂಗೆ ಗೊತ್ತಿಲ್ಲ, ಆಮೇಲೆ ಗೊತ್ತಾಯಿತು. ಸೊ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಊಟ ಮಾಡ್ತಿದ್ದಂಗೆ ಮಳೆ ಶುರುವಾಯಿತು. ಊಟ ಮಾಡಿಕೊಂಡು ಆಯಿತು, ನಮ್ಮಮ್ಮ ಕಾಫಿ ಕುಡಿತೀನಿ ಅಂತ ಕೇಳಿದ್ರು. ಸೊ ಕಾಫಿ ತಗೊಂಡು ಅವ್ರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ದಂಗೆ ಮಳೆ ನಿಂತೋಯ್ತು. ಅವರು ಕಾಫಿ ಕುಡಿಯೋದು ಲೇಟಾ, ಸೊ ಅವ್ರು ಕುಡಿಯೋಷ್ಟರಲ್ಲಿ ಮಳೆ ಎಲ್ಲಿ ಬಂದ್ಬಿಡುತ್ತೋ ಅಂತ ಹೇಳ್ಕೊಂಡು ಅವರು ಫಸ್ಟ್ ಫಸ್ಟಾಗಿ ಕುಡಿದ್ಬಿಟ್ಟು ಆಮೇಲೆ ಅವ್ರಿಗೆ ಬಾಯಿ ಸುಟ್ಟೋಗ್ಬಿಡುತ್ತೆ ಅಂತ ಹೇಳಿ ಜೋಕ್ ಮಾಡಿಕೊಂಡು ಅಲ್ಲೇ ಕುಡ್ಕೊಂಡು ಕೂತಿದ್ವಿ. ಮಳೆ ನಿಂತ ಮೇಲೆ ಫ್ಲ್ಯಾಗ್ ತೊಗೊಳಕ್ಕೆ ಹೋದ್ವಿ. ಫ್ಲ್ಯಾಗ್ ತೊಗೊಂಡು ಮತ್ತೆ ಸ್ವೀಟ್ ತೊಗೊಳ್ಳೋಣ ಅಂತ ಅಲ್ಲೇ ಪಕ್ಕದಲ್ಲೊಂದು ಬೇಕ್ರಿ ಇತ್ತು, ಅಲ್ಲಿ ಹೋಗ್ಬಿಟ್ಟು ಧಾರವಾಡ ಪೇಡ ಸ್ವೀಟ್ ತೊಗೊಂಡ್ವಿ. ಅಲ್ಲಿರೋ ಮಕ್ಳಿಗೆಲ್ಲ ಕೊಡಬೇಕಾಗುತ್ತೆ ಅಲ್ಲ, ಅದಕ್ಕೋಸ್ಕರ ತಗೊಂಡು ಮತ್ತೆ ಆನ್ the way ಮನೆಗೆ ಹೋದ್ವಿ. ಅಲ್ಲಿ ಮಕ್ಕಳು ಸ್ಕೂಲ್ಗೆಲ್ಲ ಹೋಗಿ ಬಂದು ಇಂಡಿಪೆಂಡೆನ್ಸ್ ಡೇಗೆ ರೆಡಿ ಎಲ್ಲ ಆಗಿದ್ರಲ್ಲ, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಫ್ಲ್ಯಾಗ್ಸ್ ಎಲ್ಲ ಇಟ್ಕೊಂಡು ನಮ್ಮಮ್ಮನ ನೋಡಿದ್ರೆ ಅಲ್ಲಿರೋ ಸ್ವಲ್ಪ ಮಕ್ಕಳೆಲ್ಲ ಎದ್ರುಕೊಂಡು ಓಡೋಗ್ಬಿಡ್ತಾರೆ. ಬಟ್ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡ್ತೀವಿ, ಫ್ಲ್ಯಾಗ್ ಎಲ್ಲ ಕಟ್ತೀವಿ ಅಂತ ಹೇಳಿದ್ದಕ್ಕೆ ಮಕ್ಕಳೆಲ್ಲ ಅಲ್ಲಿ ನಿಂತಿದ್ರು. ನಾವು ಡಿಸ್ಕಸ್ ಮಾಡ್ತಾ ಇದ್ವಿ, ಯಾಕಂದರೆ ಮಳೆ ಬರ್ತಿದೆ ಅಲ್ವಾ, ಇಲ್ಲೇ ಫಸ್ಟ್ ಫ್ಲೋರಲ್ಲೇ ಕಟ್ಬಿಡೋಣ ಇಲ್ಲ ಟೆರೆಸ್ಗೆ ಹೋಗೋಣ ಅಂತ ಡಿಸ್ಕಸ್ ಮಾಡ್ಕೊಂಡು ನಿಂತಿದ್ವಿ. ಸೊ ಅಷ್ಟರಲ್ಲಿ ಕಂಪ್ಲೀಟಾಗಿ ಮಳೆ ನಿಂತು ಅಷ್ಟು ಬಿಸಿಲು ಬರುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಮತ್ತೆ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲರೂ ಟೆರೆಸ್ ಮೇಲೇ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಟೆರೆಸ್ಗೆ ಹೋದ್ವಿ.
ಇಲ್ಲಿ ನೋಡ್ರು ಅಲ್ಲಿ.
ಅಲ್ಲೇ ಬಂದು ಫೋಟೋ ಹಿಡ್ಕೋತೀವಿ. ಹೌದಾ?
ಕಟ್ಟು ಕಟ್ಟು ನೀ ಕಟ್ಟು.
ಕಟ್ಟಿ ಕಟ್ಟಿ ಮೇಡಮ್, ಯಾರಾದರೂ ಕಟ್ಟಿ.
ನೀಯೇ ಕಟ್ಟು.
ಬನ್ನಿ ಬನ್ನಿ. ಇಲ್ಲಿ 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 ಹಾಕ್ಬಿಟ್ಟು ಇಲ್ಲಿ ಕೆಳಗಡೆ ಕಟ್ಟಿ. ಹಾಂ, ಹಂಗೆ ಇರಿ ರೀ ಒಂದು ನಿಮಿಷ. ಮೇಲೆ ಹಾಂ, ಕಟ್ಟಿ, ಅಲ್ಲಿ ಕಟ್ಟಿ, ಅಲ್ಲಿ ನಾನು ಹಿಡ್ಕೊತೀನಿ, ಕಟ್ಟಿ.
ಸ್ವಲ್ಪ ಇದ್ದಿದ್ದಾಳ ಅಷ್ಟೇ. ವೈಭವಿ, ನನ್ನ ಸೆಂಟ್ರಲ್ಲಿ ನಿಲ್ಸ್ಬಿಡು. ಸೆಂಟ್ರ್ ಕಣೋ, ಅವಳು ಇಂಡಿಯಾ ಫ್ಲಾಗ್ ಹಾಕೊಂಡು.
ಹ್ಞೂ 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 ಅಲ್ಲ, ಇಲ್ಲ ಇಲ್ಲ ಇಲ್ಲ, ಇರಲಿ ಇರಲಿ ಇರಲಿ, ಏನಾಗಲ್ಲ. ಇನ್ನೊಂದು ದಾರ ಇದೆಯಾ? ಇನ್ನೊಂದು ಕೆಳಗಡೆ ಒಂದು ಕಟ್ಟಿದ್ರೆ ಇದಾಗುತ್ತೆ. ಏ ಬಂದರು ಎಲ್ಲ ನಿಂತ್ಕೊಳ್ಳಿ ಇಲ್ಲಿ.
ಎಲ್ಲ ಹಚ್ಕೊಂಡವಳಲ್ಲ.
ಎಲ್ಲಿ ವೈಭವಿ? ವೈಭವಿ ವೈಭವಿ
ಇರು, ಕೊಡ್ತೀವಿ ಇರು. ನೀನ್ ಸೆಂಟ್ರಲ್ಲಿ ನಿಂತ್ಕೊ. What is this name? Sharu, Harish, come here. Tanvika.
ಇವರೊಬ್ರೇ ಬಂದಿದ್ದಾರೆ ಆಂಟಿ, ಬೇರೆ ಯಾರು ಬಂದಿಲ್ಲ. ಪಾಪು ಬಾಯ್ಲಿ, ಎಲ್ಲಿ ಹೋಗ್ತಾ ಇದ್ಯಾ?
ಹ್ಞೂ ಹ್ಞೂ
ಎದ್ರುಕೊಂಡು ಓಡ್ತಿದ್ಯಾ?
ಬಿಡು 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 ಬಿಡು.
ಬನ್ನಿ.
ನಿಂತ್ಕೊಳ್ಳಿ. ಜನಗಣಮನ ಬರುತ್ತಾ?
ಆಯ್ತು, ತನ್ವಿಕಾ ಬಂದಿಲ್ಲಲ್ಲ ಅಂಕಲ್ ಇವಳು.
ಸ್ಟಾರ್ಟ್ ಅಂತೀನಿ. ಅವಾಗ
ನೀವು ಹೇಳೋದು ರೆಕಾರ್ಡ್ ಆಗುತ್ತೆ.
National anthem begin.
Jana Gana Mana ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಹೆ, ತವ ಶುಭ ಆಶಿಷ ಮಾಹೆ, ಗಾಯೆ ಕಬ ಜಯ ದಾದಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ ಜಯ
Very good, thank you.
<laughs> ಚೆನ್ನಾಗಿ ಹೇಳಿದ್ರಿ.
ಹ್ಞೂ.
ಸ್ವೀಟ್ ಕೊಡೋಣ.
ಸರ್ ಬಂದಿಲ್ಲ, ರಜಾ ಇಲ್ವಾ ಅವ್ರಿಗೆ?
ಬಂದ ಈ ರಜೆ ಇದೆ, ಬಂದಿಲ್ಲ ಅವನು.
ಇಲ್ಲಿ ಬಂದಿದ್ರೆ ಚೆನ್ನಾಗಿತ್ತು.
ಹಾಂ, ಬರಕ್ಕೆ ಹೇಳಿದ್ವಿ, ಅವನಿಗೇನೋ ವರ್ಕ್ ಕೊಟ್ಟಿದ್ದಾರೆ.
ಹಾಂ.
ತಗೋ.
ತಗೊಳ್ಳೋ ಟ್ಯೂಸ್ಲೆ.
ಪಿಯೂಷ್ಲೇ ಅಂದ್ರೆ ತಗೋಬಿಟ್ಟ.
ಹ್ಞೂ.
ಎಷ್ಟನೇ ಇಂಡಿಪೆಂಡೆನ್ಸ್ ಡೇ ಗೊತ್ತಾ?
ಎಷ್ಟನೇದಿದು?
78.
ಹಾ, ಗುಡ್.
70.
Thank you.
ತಗೊಳ್ಳಿ.
Thank you.
ನೀವು ನೀವು ತಿನ್ನಿ.
Piyush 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 come. ನಾನು ತಿಂತೀನಿ ಸ್ವಲ್ಪ.
ಕೊಡಿ ಅವ್ರಿಗೆ, ಒಂದು ನಿಮಿಷ ಇರಿ.
ನಮಗೆ ಎಷ್ಟು ವರ್ಷ ಆದ್ಮೇಲೆ ಇವಾಗ ಇಂಡಿಪೆಂಡೆನ್ಸ್ ಸಿಕ್ಕಿದೆ. ದೇಶಕ್ಕೆ ಸಿಕ್ಕೋದು ನಮ್ಗೆ ಲೇಟಾಗಿ ಸಿಕ್ಕಿದೆ ಇಂಡಿಪೆಂಡೆನ್ಸ್ ಆ ಥರ.
ನಮಗೆ ಲೇಟಾಗಿ ಸಿಕ್ಕಿದೆ.
ಸತ್ಯ, ಹೌದು.
ಹೌದು.
ಓ,
ನಾ
ತಿನ್ಸಿ.
ನೆಕ್ಸ್ಟ್ ದಸರಾ. ಸಾಕು ಅಕ್ಕ.
ತಗೊಳ್ಳಿ, ಎಲ್ಲ ಸ್ವೀಟ್ ನನಗೆ ಕೊಟ್ಬಿಟ್ರೆ ನೀವೇನ್ ತಿಂತೀರಾ?
ತಿನ್ರಿ.
ತಿನ್ನು, ಕೊಡು, ನಾನು ತಿನ್ಸ್ತೀನಿ ನಿಂಗೆ.
ತಿಂತ ಬಿಟ್ಟ.
ತಿನ್ಸ್ಲಾ? ತಿನ್ನು, ನಿಂದೆ ಕಚ್ಚು, ಕಚ್ಚೋದಿಲ್ಲ ಅಂತೀಯ.
ಅಕ್ಕ ಹರೀಶ್.
ತಿಂದಾ? ಹ್ಮ್.
ಸುತ್ತಿ ಸುತ್ತಿ ಬಾಕ್ರೆ.
ಏನೋ ನಡೀತಿದೆ ಇಲ್ಲಿ? ಏನ್ ನಡೀತಿದೆ ಇಲ್ಲಿ? ಸ್ವೀಟ್ ಕೊಟ್ರಾ?
ಚೈತನ್ಯ ಕೊಡ್ತಾ ಇದ್ದೀವಿ, ನೋಡ್ತಾನೆ.
ಸ್ವೀಟ್ ಕೊಟ್ರಂತ ನೋಡ್ತಾ ಇದ್ದಾನೆ ಪಾಪ, ಏನೋ ಮಾಡ್ತಿದ್ದಾರೆ ಎಲ್ಲರೂ ಸೇರ್ಕೊಂಡಂತ. ಚೆನ್ನಾಗಿದೆಯಾ ಸ್ವೀಟ್ ಪಿಯೂಷ್?
ಈ ರೋಡಲ್ಲಿ ಜನಗಣಮನ ಹೇಳಿದ್ ನಾವೇ ಇರ್ಬೇಕು. ನೆಕ್ಸ್ಟ್ ಇಯರ್ ಸ್ವಾತಂತ್ರ್ಯ ದಿನಾಚರಣೆಗಿದ್ರೆ ಎಲ್ಲರೂ ಇದೇ ಮನೇಲಿ ನೀವಿದ್ರೆ ಆಚರಣೆ
ಬೆಳೆ
ಹಾಂ,
ಮಾಡೋಣ.
ಎಲ್ಲ ಮೆಮೊರೀಸ್ ಅಷ್ಟೇ.
ಹೌದು. ಇನ್ನು ದಸರಾಗ್ ನೋಡೋಣ, ನಿಮಗೇನು ಗೇಮ್ ಇಡ್ಬೇಕಂತ ಯೋಚನೆ ಮಾಡ್ತೀನಿ. ಯಾರು ಗೆಲ್ತೀರೋ ಅವ್ರಿಗೆ ಪ್ರೈಸ್.
ಹಾ, ಇವತ್ತೇ ಇಡೋಣ ಅನ್ಕೊಂಡ್ವಿ, ಅಂದ್ರೆ ಆಗಿಲ್ಲ. ಇವತ್ತೇನು ಪ್ಲಾನ್ ಮಾಡಿಲ್ಲ, ಸುಮ್ಮನೆ ಪ್ಲಾನ್ ಮಾಡದೆ ಇಡಕ್ಕಾಗಲ್ಲ ಅದಕ್ಕೆ.
ಇವತ್ತಾಗಿಲ್ಲ, ಪ್ಲಾನ್ ಮಾಡಿಲ್ಲ.
ಹ್ಞೂ.
ಪಾಪುನ ಪಾಪು ಎತ್ಕೊಂಡಿದ್ಯಾ?
ಬಿದ್ದೋಗ್ಬಿಡ್ತೀರಾ ನೀರಲ್ಲಿ, ನೀರಿದೆ, ಜಾರ್ ಬಿಡುತ್ತೆ.
ನೀರಿದೆ ನೋಡ್ಕೊಂಡು.
ಯಾರಿದು? ಪ್ರತೀಕ್ಷಾ ಇದು. ಸಿರಪ್ಪ. ಬಾಯ್ ಬಾಯ್ ಹೇಳ್ಬಿಡು.
ನಾವು ಮನೆಗೆ ಹೋಗ್ತೀವಿ.
ಬಾಯ್ ಹೇಳು.
ಊಟ ಹಾಕ್ತೀರಾ? ಇಲ್ಲೇ ಇದ್ದು ಬಿಡ್ತೀನಿ.
ಊಟ ಹಾಕ್ತೀಯಾ?
ಒಬ್ಬೊಬ್ರ ಮನೇಲಿ ಒಂದೊಂದು ದಿನ.
ಕರೆಕ್ಟಾಗಿ 7 ದಿನ ಇದೆ, 7 ವಾರ. ಅದೇ ದಿನ, ಒಂದ್ ವಾರದಲ್ಲಿ 7 ದಿನ ಕರೆಕ್ಟಾಗಿ ಆಗುತ್ತೆ.
ಯಾರು?
ಚಾರು ಹಾಕ್ತಾಳೆ ಫಸ್ಟ್ ಊಟ ಅಲ್ಲ?
ಹಾಂ, ನಿಮ್ಮ ಮನೇಲಿ ಊಟ ಫಸ್ಟು.
ಆಯ್ತಾ?
ಡೈಲಿ
ನೋಡ್ತೀಯಾ? ನೋಡಾಯ್ತು. ಎಲ್ಲಿ ಕಾಣ್ತಾನೆ ಇಲ್ಲ, ಕತ್ಲೆ ಇಲ್ಲ, ಬಲ್ಬ್ ಇಲ್ಲ ಇಲ್ಲಿ. ಅಲ್ಲಿ ನಡಿ, ಕಾಣ್ತೀಯ?
ಫೋಟೋ ಕುಡಿಕಲಾಮ ಒಂದು.
ಮರಿಯಾ ನೋಡಿ, ಇಲ್ಲಿ ಕಾಣ್ತೀಯ? ಕಾಣ್ಬೇಕಾದ್ರೆ ನೋಡಲ್ಲ ನೀನು.
ಈಗ ನಮ್ಮ ಮನೆ ಕಟ್ಟೋರಿಗೆ ಸ್ವೀಟ್ಸ್ ಆ್ಯಂಡ್ ಸ್ನ್ಯಾಕ್ಸ್ ಕೊಡೋಕ್ಕೆ ಇನ್ನೊಂದು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ನನ್ನ ತಮ್ಮನೂ ಅಲ್ಲಿಗೆ ಬರ್ತಾನೆ.
ಏನಪ್ಪ ಏನಪ್ಪ, ಇಂಡಿಪೆಂಡೆನ್ಸ್ ಡೇ ನಿದ್ದೆ ಮಾಡ್ಕೊಂಡು ಆಚರಿಸಿದ್ಯಾ?
बेकरी के पास चले गए हम। बिल्डिंग
ಬಿಲ್ಡಿಂಗ್ ಪಾಸ್ ಆಗ್ಯಾ?
बिल्डिंग गेट है ना, ये अब प्रेयर है ना, हाँ इधर ही है। हाँ, बिल्डिंग के पास
ಅವ್ರು ಹುಡ್ಕೊಂಡು ಅಲ್ಲೋಗಿದ್ದಾರೆ, ನಾವು ಇಲ್ಲಿದ್ದೀವಿ.
कहाँ
कितना बार कॉल करना आपको?
मैं मोबाइल साइलेंट था, सो रहा था, पता ही नहीं लग रहा था फोन आ रहा है।
मैं बुला, मेरे माँ बुला रहा था, रंजीत रंजीत बोल के।
था मैं
और रूम में
ಇಲ್ಲ.
इधर ये भैया ये।
हाँ, उसके लिए मोबाइल चल रहा था। वो क्यों ಕನ್ನಡ ಸುಮ್ಮ ಪಳವಂಗ್ರ ಕನ್ನಡ ಕನ್ನಡ ಕಲ್ತ್ಕೋ ಕನ್ನಡ.
कन्नड़ा सीख लो।
कन्नड़ा सीख लो ना, मुझे मुश्किल हो रहा है हिंदी में बात करने का। मुझे हिंदी नहीं आता, आपको कन्नड़ा <laughs> उतना नहीं आता। कन्नड़ा मालूम? बोलो।
Independence day.
ले ले।
Happy independence day.
Hello.
Rajkumar.
ले लो। <laughs> Happy independence day. उसका ज्यादा है, उसका वो श्रीमंत बन गया। <laughs> मैं
இன்னைக்கு சொன்னாங்கடா இவங்க ரெண்டு பேர் பத்தி, நல்லா வேலை செஞ்சாங்க.
आपका उधर अच्छा बोलते हैं लोग।
अच्छा।
वो लोग है ना, वो अच्छा आदमी, अच्छा आदमी, वो बोल रहा था, पैसे दियो ना आप, मैं कार लाता हूँ। देखो घर बना के मैं क्या बोलते हैं, पूर गरीब हो गया।
मनोज भैया है ना भाई?
अब इधर ही ज्वाइन
ಮನೋಜ್ ಭಯ್ಯ
अब इधर ब्रिगेड में वो काम
कर लिया।
ಬ್ರಿಗೇಡ್ ಉಪಸ್ ಅದೇ ಪೆಟ್ರೋಲ್
करता है। बिल्डिंग है ना ऑपोजिट में, उधर ही काम करता है।
वो बिल्डिंग उसमें
ಹಾಂ, ಸ್ಮಾಲ್ ಪಾಟ್.
वो प्लांट है ना, हाँ वो उधर।
वो फूल हाँ, वो पूरा डाल के है, वही ऑफिस है।
हाँ, अब चेंज होगा, ये मंथ में जा रहा है अब।
हो गया, इधर ही बाद में वही है।
बाजू।
मनोज भैया कल बोल रहे थे पटना जाएंगे हम ड्यूटी को।
पूछ रहा था चुप के।
मैं सोचा पटना जाइएगा आप यहाँ,
पटना जाएगा,
यही बोल रहे थे।
पटना जाता, अमेरिका जाता, नेक्स्ट मुझे मेरे माँ को लेके जाता। <laughs> उस दिन मेरा माँ खुश होके, मेरा माँ बोलते हैं ज़्यादा खुश होते मुझे हार्ट अटैक होता है, हार्ट अटैक होता है। <laughs> ना कन्नड़ा नहीं सीखे तो क्या मालूम कन्नड़ा में बोलो।
हाँ, हिंदी पे
क्या भी नहीं हमको मालूम था। ए वो गेट देखा ही खुलल छे।
ಊಟ ಮಾಡಿದ್ರಾ ಅಂದ್ರೆ ಏನು?
क्या बोलते हैं?
<laughs> देखो क्या बोलती है, क्या खाना भी समझ
वो थोड़ा थोड़ा जानते हैं लेकिन ज्यादा नहीं।
ಆಯ್ತು ಆಯ್ತು ಬೋಲೆ।
अब <laughs> क्या बोले तो आಯ್ತು ಆಯ್ತು बोल।
अभी एक हिंदू नहीं है ना, मेरा अजीत था ना, वो यूट्यूब में हिंदी और क्या बोलता है कन्नड़ा दोनों,
<laughs> हाँ?
वहाँ मिक्सिंग नहीं बतबै छै बढ़िया से।
उसमें भी सही नहीं बताता।
वो खाली वो चुप के बोलेगा ये इल्लो इल्लो ऐसा बोलता है, ऐसा कैसे बोलेगा ये मैं बात करना तो।
<laughs> आप एक ही आदमी है तो होटल जाए तो कैसा खाना मांगते हैं? खाना बोल के बाद
वो होटल वाला भी हिंदी बात कर लेता है।
आपको वही हो गया, हिंदी बात करते बात करते उसे उसके लिए कन्नड़ा कौन भी बात नहीं करता।
क्या कन्नड़ा बात करना कम हुआ हो गया।
वो पहले नहीं बात कर रहा था, कौन भी इधर आया ना वो दुकान को भी जाता तो कौन भी नहीं देता था।
स्टार्टिंग में आया था कौन भी नहीं, अभी तो बहुत हिंदी बात करता हूँ।
बाद में उधर दुकान में जाके हमको ये सामान होना ऐसा देता था।
देखो हम चेंज होना है, आप चेंज नहीं होता है। वो हिंदी में स्ट्रांग रहते हैं, मैं वीक है, क्या बोलना। <laughs>
मनोज भैया हिंदी आता है।
हाँ, मुझे भी आता था LKG UKG में अच्छा बात कर रहा था, मुझे फ्रेंड्स था, उसके बाद फ्रेंड्स नहीं भूल गया। बाय राजकुमार, दसरा पे देखता हूँ, ट्रीट में देखता हूँ, बाय।
इधर ही रहेगा दशहरा में, bengaluru में।
हाँ
bengaluru में रहेगा दशहरा में।
हाँ, इधर ही करना, कॉल करता हूँ।
इधर
उधर रखिए।
<laughs> बाय Good night.
Bye Rajkumar, thank you.
ನಮ್ಮ ಮನೆ ಹತ್ರ ರೋಡ್ ಸೈಡಲ್ಲಿ ಒಬ್ಬರು ಇಡ್ಲಿ ಚೆನ್ನಾಗಿ ಮಾಡ್ತಾರೆ. ಯಾವಾಗಾದ್ರೂ ಹೊರಗಡೆ ತಿನ್ಬೇಕಂತ ಹೇಳಿದ್ರೆ ಅಲ್ಲೋಗಿ ನೈಟ್ ತಿಂತೀವಿ. ಅದೇ ಥರ ಇವತ್ತು ಒಂದೊಂದು ಪ್ಲೇಟ್ ಇಡ್ಲಿ ತಿಂದ್ಬಿಟ್ಟು ಮನೆಗೆ ಹೋದ್ವಿ.
Finally home.
Happy independence. ಓ, ಇವರೇ hero of the show, heroine.
<laughs> ಹೋಗ್ಬಿಟ್ಟ ಅವನು ಹೀರೋ.
ಅವನಷ್ಟೇ, only face showing going.
ಬಾರೋ. hmm Hmm.
What man, ಪೈಲ್ವಾನ್ ಪಕ್ಕೀರಿ.
ನೋಡಿ, ಇವನು ನನ್ನ ಮಗ, ಎಲ್ಲೂ ಬರೋದೇ ಇಲ್ಲ ಇವನು.
ಯಾಕೋ ಹಂಗೆ ಆಡ್ತೀಯಾ?
<laughs> ಹ್ಞೂ.
ಎಲ್ಲ ಏನಾದರೂ ಫಂಕ್ಷನ್ ಏನು ಮಾಡಬೇಕು ಅಂದರೂ ನಾವೇ ಹೋಗ್ಬೇಕು.
ನಾವಿಬ್ಬರೇ ಹೋಗ್ಬೇಕು, ಅವನು ಬರೋದಿಲ್ಲ. ಬರದೇ ಇರೋದು ಒಳ್ಳೇದೇ, ಯಾವ ಪ್ರಾಬ್ಲಮ್ಮು ಇರಲ್ಲ, ಯಾರ ಮಾತಿಗೂ ಸಿಕ್ಕಾಕೊಳ್ಳಲ್ಲ.
ಬಂದರೂ ಏನೂ ಇಲ್ಲ, ಅವ್ನು ಮಾತಾಡಲ್ಲ, ಅವ್ನ ಪ್ರಾಬ್ಲಮ್ ಇಲ್ಲ,
ಆದರೂ ಬರಲ್ಲ. ಬಾಯ್.
ನಿದ್ದೆ ಮಾಡಬೇಕು ಅವನಿಗೆ. ನಮ್ಮ ಇಂಡಿಪೆಂಡೆನ್ಸ್ ಡೇ ಈ ಥರ ಇತ್ತು ಇವತ್ತು. ಬನ್ನಿ ಬನ್ನಿ, ಯಾಕೆ ಬರೋ ವರ್ಷ ಹ್ಯಾಪಿಯಾಗಿರ್ತಾರಂತೆ, ಈ ವರ್ಷ ಹ್ಯಾಪಿ ಇಲ್ವಾ?
ಹಾಂ, ಇದೆ.
ಈ ವರ್ಷ ಈ ಥರ ಇತ್ತು ಇಂಡಿಪೆಂಡೆನ್ಸ್ ಡೇ. ನೆಕ್ಸ್ಟ್ ವರ್ಷ ಆದರೂ ನೋಡೋಣ ಅವ್ನು ಬರ್ತಾನೇನೋ, ಇಲ್ಲ ರಿಪಬ್ಲಿಕ್ ಡೇ ಮಾಡೋಣ.
ಹ್ಞೂ.
ನೆಕ್ಸ್ಟು ದಸರಾ ಮಾಡಬೇಕಲ್ಲಿ, ನೋಡೋಣ, ಗೇಮ್ಸ್ ಎಲ್ಲ ಇಟ್ಟು ಚೆನ್ನಾಗಿ ಮಾಡೋಣ ಅಂತಿದ್ದೀವಿ, ನೋಡೋಣ ಹೆಂಗಿರುತ್ತೆ ಅಂತ. ಇನ್ನೊಂದು ವಿಡಿಯೋಲಿ ಮೀಟ್ ಆಗೋಣ, ಅಲ್ಲಿವರೆಗೆ ಬಾಯ್, ಜೈ ಹಿಂದ್.
ಬಾಯ್. ಜೈ ಹಿಂದ್.